ಇದು ಬಂದು ಶಿವಲಿಂಗಿ ಬೀಜ ಅಂದ್ಬಿಟ್ಟು ಮತ್ತು ಇನ್ನೊಂದು ಪುತ್ರಂಜೀವಿ ಬೀಜ. ಮಕ್ಕಳಾಗದೇ ಇರೋರಿಗೆ ಮಕ್ಕಳು ಕೂಡ ಆಗ್ತವೆ ಅಂತ ಹೇಳ್ತಾ ಸುಮಾರು ಒಂದು 12-13 ವರ್ಷಕ್ಕೆ ಹೆಣ್ಣು ಮಕ್ಕಳು ಇವತ್ತು ಋತುಮತಿ ಆಗ್ತಾರೆ ಅನ್ನೋದಾದರೆ ಅವರಿಗೆ ಒಂದು 45-50 ವರ್ಷದವರೆಗೆ ಅವರಿಗೆ ಆ ಒಂದು ಸೈಕಲ್ ಏನಿರುತ್ತಲ್ವ, ಸೊ ಆ ಸಮಯದಲ್ಲಿ ಸಾಕಷ್ಟು ಮಹಿಳೆಯರು ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಅನಿಯಮಿತ ಮುಟ್ಟು, ಮತ್ತು ಒಂದು ಸಾರಿ ಮುಟ್ಟಾದರೆ ತುಂಬ 15 ದಿನ 20 ದಿನ ಅವ್ರಿಗೆ ಸ್ರಾವ ಆಗುವಂಥದ್ದು, ಇನ್ನು ಕೆಲವರಿಗೆ ಬಿಳಿ ಮುಟ್ಟಾಗುವಂಥದ್ದು, ಇನ್ನು ಕೆಲವರಿಗೆ ಗರ್ಭಾಶಯದಲ್ಲಿ ಗಡ್ಡೆಗಳು ಉತ್ಪತ್ತಿ ಆಗುವಂಥದ್ದು, ಮತ್ತು ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಗರ್ಭಾಶಯದ ಮೇಲೆ ನೀರುಗುಳ್ಳೆಗಳಾಗುವಂಥದ್ದು, ಅದೇ PCOD ಏನಂತಾರಲ್ವ, PCOS, ಈ ಥರ ಸಾಕಷ್ಟು ಸಮಸ್ಯೆಗಳು ಇವತ್ತು ಏನಾಗ್ತಾಯಿದೆ ಅಂದರೆ ನಮ್ಮ ಮಹಿಳೆಯರಲ್ಲಿ ಕಾಣಿಸ್ಕೊತಾ ಇದ್ದಾವೆ. ಸೊ ಇದು ಯಾಕೆ ಕಾಣಿಸ್ಕೊತಾ ಇದ್ದಾವೆ? ಸುಮಾರು ಒಂದು 40-50 ವರ್ಷಗಳ ಹಿಂದೆ ಹೋದರೆ ನಾವೆಲ್ಲನೂ ಕೂಡ ಮನೆಯಲ್ಲಿ ಜನನ ಆಗಿರೋದು, ನಮಗೆ ಆಸ್ಪತ್ರೆ ಮುಖನೇ ಗೊತ್ತಿರಲಿಲ್ಲ. ಸೊ ಅಷ್ಟು ಆರೋಗ್ಯಯುತವಾಗಿರ್ತಕ್ಕಂತಹ ನಮ್ಮ ಮಹಿಳೆಯರು ಸೊ ಇವತ್ತು ಸುಮಾರು ಒಂದು 10-15 ವರ್ಷ ಈಚೆ ಸುಮಾರು ಜನ ಗರ್ಭಾಶಯವನ್ನು ರಿಮೂವ್ ಮಾಡ್ಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಸೊ ಅದೊಂದು ಅದ್ಭುತ ಅಂಗ. ಆದರೂ ಅದನ್ನು ನಾವು ತೆಗೆದಾಗ ಸಾಕಷ್ಟು ಮಹಿಳೆಯರಲ್ಲಿ ಬೇರೆ ಬೇರೆ ಬೆನ್ನು ನೋವು, ಕಾಲು ನೋವು, ಕೈ ನೋವು ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವಂಥದ್ದು ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಸೊ ಈ ಒಂದು ಗರ್ಭ ಸಂಜೀವಿನಿ ಮತ್ತು ನಾರಿ ಸಂಜೀವಿನಿ ಔಷಧಿಗಳಿಗೆ ನಾವು ಬಳಸ್ತಕ್ಕಂಥ ಬಹಳ ಮುಖ್ಯವಾದಂತಹ ಗಿಡಮೂಲಿಕೆಗಳಾಗುವು ಅಂದರೆ ಒಂದು ಶತಾವರಿ ಅಂತ ಬರುತ್ತೆ, ನಿಮಗೆ ಹಲವು 100 ಮಕ್ಕಳು ತಾಯಿ ಬೇರೆ ಅಂತ ಹೇಳ್ತಾರೆ. ಹಾಗೆ ಲೋದ್ರ ಅಂತ ಬರುತ್ತೆ, ಆಮೇಲೆ ಅಳಲೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಅಂತ ಬರುತ್ತೆ. ಇದು ನಮ್ಮ ಆಯುರ್ವೇದದಲ್ಲಿ. ಇದು ಬಂದು ಶಿವಲಿಂಗಿ ಬೀಜ ಅಂದ್ಬಿಟ್ಟು ಮತ್ತು ಇನ್ನೊಂದು ಪುತ್ರಂಜೀವಿ ಬೀಜ. ಸೊ ಹಾಗೆ ಭಾಳ ಮುಖ್ಯವಾಗಿ ನಾವು ಅತಿ ಮಧುರವನ್ನು ಬಳಸ್ತೇವೆ. ಈ ಕಫ ಅಂತ ಹೇಳ್ತೇವೆ ನಾವು ಗಡ್ಡೆಗಳಿಗೆ, ಕಫ ಕರಗಿಸೋಕ್ಕೆ. ಮತ್ತು ಬೇರೆ ಕೆಲವು ಶುದ್ಧಿ ಮಾಡಿ ಬಳಸ್ತಕ್ಕಂಥ ಗಿಡಮೂಲಿಕೆಗಳಿದ್ದಾವೆ, ಅದನ್ನು ನಾವು ಶುದ್ಧಿ ಮಾಡಿ ಬಳಸಬೇಕಾಗಿರೋದ್ರಿಂದ ಇಲ್ಲಿ ನಾವು ವಿಚಾರವನ್ನು ಪ್ರಸ್ತಾಪ ಮಾಡೋಕ್ಕಾಗೋದಿಲ್ಲ. ಭಾಳ ಮುಖ್ಯವಾಗಿ ನಾವು ಮರದರ್ಶನವನ್ನು ಕೂಡ ಈ ಒಂದು ಗರ್ಭಾಶಯದ ಒಂದು ಸಮಸ್ಯೆ ಇದ್ದವರಿಗೆ ಬಳಸ್ತೇವೆ ಸ್ನೇಹಿತರೆ. ಅಂದರೆ ಸುಮಾರು ಒಂದು 15-16 ವರ್ಷದಿಂದ ಸುಮಾರು ಒಂದು 45-46 ವರ್ಷದ ಮಹಿಳೆಯರಲ್ಲಿ ಕಾಣತಕ್ಕಂಥ ಈ ಒಂದು ಗರ್ಭಾಶಯದ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಗರ್ಭ ಸಂಜೀವಿನಿ ಮತ್ತು ನಾರಿ ಸಂಜೀವಿನಿ ಔಷಧಿ ಜೊತೆಗೆ ಕೆಲವು ಮನೆ ಮದ್ದುಗಳು ಕೂಡ ಇರ್ತವೆ. ಸೊ ಹಾಗೆ ಈ ಜೀವನ ಪದ್ಧತಿನ, ಆಹಾರ ಪದ್ಧತಿನ ಬದಲಾವಣೆ ಮಾಡಿಕೊಂಡು ನಾವು ಹೇಳಿರೋ ರೀತಿ ಸುಮಾರು ಒಂದು ಅಂದರೆ ಅವ್ರವ್ರದ್ದು ಸಮಸ್ಯೆಗೆ ತಕ್ಕ ಹಾಗೆ ಔಷಧಿನ ಸೇವನೆ ಮಾಡಿದ್ರೆ ಖಂಡಿತವಾಗಲೂ ಆ ಒಂದು ಸಮಸ್ಯೆಯಿಂದ ಆಚೆ ಬಂದು ಅವರು ಕೂಡ ಆರೋಗ್ಯಯುತ ಜೀವನ ನಡೆಸ್ಬೋದು. ಮತ್ತು ಕೆಲವ್ರಿಗೆ ಮಕ್ಕಳಾಗದೇ ಇರೋರಿಗೆ ಮಕ್ಕಳು ಕೂಡ ಆಗ್ತವೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮತ್ತು ಯಾರಿಗಾದರೂ ಈ ಒಂದು ಗರ್ಭ ಸಂಜೀವಿನಿ ಮತ್ತು ನಾರಿ ಸಂಜೀವಿನಿ ಅಥವಾ ಗರ್ಭಾಶಯದಲ್ಲಿ ಬೇರೆ ಏನಾದರೂ ಸಮಸ್ಯೆ ಇದ್ದವರಿಗೆ ಈ ಒಂದು ಔಷಧಿ ಬೇಕಾದರೆ ತಾವು ಕೆಳಗಡೆ ತೋರಿಸ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೀವು ಈ ಔಷಧಿ ಬಗ್ಗೆ ಮಾಹಿತಿ ಪಡೆದು ಅದನ್ನು ಉಪಯೋಗಿಸ್ಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.